ದೇವರಿಗೆ ಸ್ತೋತ್ರವಾಗಲಿ. ದೇವರು ದೇವಕುಮಾರನಾಗಿರುವಂಥ ಯೇಸು ಕ್ರಿಸ್ತನ ಅತಿ ಪರಿಶುದ್ಧವಾದ ಶಕ್ತಿಯುಳ್ಳ ನಾಮದಲ್ಲಿ ದೇವರ ಪ್ರಿಯ ಮಕ್ಕಳೇ, ನಿಮ್ಮೆಲ್ಲರನ್ನು ಸ್ವಾಗತಿಸ್ತೇನೆ. ಪ್ರಿಯರೇ, ದೇವರ ಬಲಿಷ್ಠವಾದ ರೆಕ್ಕೆಗಳ ಕೆಳಗೆ ಬರುವುದಕ್ಕಾಗಿ ದೇವರ ವಾಕ್ಯಗಳನ್ನು ನಿಮಗೆ ತಿಳಿಸಲಾಗುತ್ತಿದೆ. ಅನೇಕ ವರ್ಷಗಳ ಹಿಂದೆ ಈಗಲೂ ಮಾತನಾಡುತ್ತಿರುವ ದೇವರು ವಾಕ್ಯಗಳ ಮೂಲಕ ಜೀವಂತನಾಗಿದ್ದಾನೆ. ಪ್ರಿಯರೇ, ಯೇಸು ಕ್ರಿಸ್ತನು ಹೇಳಿದನು, ಎರಡು ಸಾವಿರ ವರ್ಷಗಳ ಕೆಳಗೆ ಲೋಕದ ಮನುಷ್ಯನಾಗಿ ಬಂದಾಗ, ನನ್ನ ಮಾತುಗಳು ಆಕಾಶ ಭೂಮಿ ಅಳಿದೋಗುವುದು ಸುಲಭ, ಆದರೆ ನನ್ನ ಮಾತುಗಳು ಅಳಿದು ಹೋಗುವುದೇ ಇಲ್ಲ, ಶಾಶ್ವತವಾಗಿ ನಿಲ್ಲುವವು ಎಂದು ಹೇಳಿದ್ದಾನೆ ಪ್ರಿಯರೇ. ಅಂತ ಶಾಶ್ವತವಾದ ವಾಕ್ಯಗಳ ಮಾತುಗಳ ಕೆಳಗೆ ನೀವು ಆಶ್ರಯ ಪಡೆಯುವುದಾದರೆ, ಒಂದು ಕೋಳಿ ತನ್ನ ಮರಿಗಳನ್ನು ಕಾಪಾಡುವಂತೆ ದೇವರು ಒಂದು ಪಿಶಾಚಿ ಎಂಬ ಹದ್ದಿನ ದಾಳಿಯಿಂದ, ಕೆಟ್ಟ ಪ್ರಾಣಿ ಪಕ್ಷಿಗಳ ದಾಳಿಯಿಂದ ರಕ್ಷಿಸಬಲ್ಲಾತನಾಗಿದ್ದಾನೆ, ಸರ್ವಶಕ್ತನಾಗಿದ್ದಾನೆ ಪ್ರಿಯರೇ. ಬನ್ನಿರಿ ಪ್ರಿಯರೇ, ಒಂದು ಅದ್ಭುತ ಅಂತ ಅದ್ಭುತ ಆಶ್ರಯ ನೀಡುವಂಥ, ರಕ್ಷೆ ಕವಚ ನೀಡುವಂಥ ದೇವರ ವಾಕ್ಯವನ್ನು, ಲೈಫ್ ಚೇಂಜ್ ಮಾಡುವಂಥ ದೇವರ ವಾಕ್ಯವನ್ನು ಧ್ಯಾನಿಸೋಣ, ಕೇಳೋಣ ಪ್ರಿಯರೇ. Praise the Lord, hallelujah. ಬನ್ನಿ ಪ್ರಿಯ ದೇವರ ಮಕ್ಕಳೇ, ಇಂದು ನಾವು ದೇವರ ವಾಕ್ಯ ಭಾಗದಿಂದ ಆಲಿಸಲಿರುವಂಥ, ಕೇಳಲಿರುವಂಥ ವಾಕ್ಯ ಭಾಗದ ಅಂಶ ಜಲಪ್ರಳಯ ಹಾಗೂ ಆಕಾಶದ ತೂಬುಗಳು. ಜಲಪ್ರಳಯ ಹಾಗೂ ಆಕಾಶದ ತೂಬುಗಳೆಂದು. ತೂಬುಗಳೆಂದರೆ ಬುಗ್ಗೆಗಳು, ನೀರಿನ ದೊಡ್ಡ ಬುಗ್ಗೆಗಳು ಪ್ರಿಯರೇ. ಜಲಪ್ರಳಯ ಹಾಗೂ ಆಕಾಶದ ತೂಬುಗಳು. ಬನ್ನಿ ಪ್ರಿಯರೇ, ವಾಕ್ಯದಲ್ಲಿ ನೋಡುವುದಾದರೆ ಆದಿಕಾಂಡ ಆರನೇ ಅಧ್ಯಾಯ ಹದಿನೆಂಟನೇ ವಾಕ್ಯದಲ್ಲಿ ನೋಡುವುದಾದರೆ, ಆದಿಕಾಂಡ ಆರು ಹದಿನೆಂಟು, ನೋಹನು ತನ್ನ ಹೆಂಡತಿ ಮಕ್ಕಳ ಸೊಸೆಯರ ಸಹಿತವಾಗಿ ನಾವೆಯಲ್ಲಿ ಸೇರಿದನು ಪ್ರಿಯರೇ, ಸೇರಿದನು ಎಂದು ರಕ್ಷಣೆಗಾಗಿ, ಜಲಪ್ರಳಯದಿಂದ ರಕ್ಷಣೆಗಾಗಿ. ನೋಹನು ಆ ಒಂದು ನೀರಿನ ಜಲಪ್ರಳಯ ತಪ್ಪಿಸಿಕೊಳ್ಳುವುದಕ್ಕಾಗಿ ಹೆಂಡತಿ ಮಕ್ಕಳು ಸೊಸೆಯರ ಸಹಿತವಾಗಿ ಎಂಟು ಜನ ಹಡಗಿನಲ್ಲಿ ಸೇರಿ ರಕ್ಷಣೆ ಹೊಂದುವುದಕ್ಕಾಗಿ ಸೇರಿದರೆಂದು ನೋಡುತ್ತೇವೆ ವಾಕ್ಯದಲ್ಲಿ. ಈ ನೋಹ ಎಂಬ ವ್ಯಕ್ತಿಯ ಈ ವ್ಯಕ್ತಿ ಪ್ರಿಯರೇ, ಈಗಿನಿಂದ ಹಿಂದಕ್ಕೆ ನೋಡುವುದಾದರೆ ಆರು ಸಾವಿರ ವರ್ಷಗಳ ಕೆಳಗೆ ಜೀವಿಸಿದಾತನು ಒಬ್ಬ ದೇವರ ನೀತಿವಂತ ಮನುಷ್ಯನಾಗಿದ್ದಾನೆ ಪಾಪಿಗಳ ಮಧ್ಯದಲ್ಲಿ. ಈ ದೇವರ ಮನುಷ್ಯ ನೋಹನ ಕಾಲದಲ್ಲಿ ಆದಂಥ ಒಂದು ಜಲಪ್ರಳಯವನ್ನು ಕುರಿತು ಬಹಳ ಜನರಿಗೆ ತಿಳಿದ ವಿಷಯ ಪ್ರಿಯರೇ. ಬಹಳ ಜನ ಅಂದರೆ ಯೇಸುವಿನಲ್ಲಿ ವಿಶ್ವಾಸ ಇದ್ದವರಿಗೆ ಮಾತ್ರ, ಕ್ರೈಸ್ತರಿಗೆ ಅನ್ನುವುದಕ್ಕಿಂತ ಇವತ್ತು ಕ್ರೈಸ್ತ ಎನ್ನುವಂಥದ್ದು ಮತ ಆಗಿಬಿಟ್ಟಿದೆ ಪ್ರಿಯರೇ, ಜಾತಿ.
ಹಿಂದೂ, ಮುಸ್ಲಿಂ, ಬೌದ್ಧ, ಸಿಖ್ ಎನ್ನುವಂಥ ಗುಂಪಿಗೆ ಸೇರಿದವರಾಗಿದ್ದಾರೆ. ಅದರಲ್ಲಿ ನಿಜವಾದ ದೇವರು ನೀಡುವಂಥ ದೈವತ್ವ, ಸತ್ಯಸಂಗತಿ, ಪ್ರೀತಿ, ಸಮರ್ಪಣೆ ಜೀವಿತ, ಜನನದ ಉದ್ದೇಶ, ಶುದ್ಧ ಜೀವನ ಕ್ರಮ, ಮರಣದ ನಂತರ ಮತ್ತೊಂದು ಜೀವಿತವಿದೆ, ದೇವರು ಪರಿಶುದ್ಧಾತ್ಮ ಅಭಿಷೇಕ ಕೊಡುತ್ತಾನೆ ತನ್ನೊಂದಿಗೆ ಮಾತನಾಡಲು ಭೂಮಿಯಲ್ಲಿದ್ದಾಗ ಎಂದು ತಿಳಿದುಕೊಳ್ಳದೆ ಮತಾಸಕ್ತರಾಗಿ ಮುಂದೆ ಸಾಗುವಂಥವರು. ಅದರಲ್ಲಿ ಕೂಡ ಕ್ರೈಸ್ತತ್ವದಲ್ಲಿ ಎನ್ನುವರಲ್ಲಿ ಕೂಡ ಸೆವೆಂಟಿ ಪರ್ಸೆಂಟ್ ಇದರಲ್ಲಿ ಲೋಕದ ಆಚಾರಗಳಲ್ಲಿ ಸೇರಿದವರಾಗಿದ್ದಾರೆ ಪ್ರಿಯರೇ. ಅವರಲ್ಲಿ ಮೂವತ್ತು ಪರ್ಸೆಂಟ್ ದೇವರ ವಾಕ್ಯ ಓದುವರಿದ್ದಾರೆ, ಪಾಲಿಸುವರಿದ್ದಾರೆ. ಅದರಲ್ಲಿ ಪಾಲಿಸಿ ನಡೆಯುವವರ ಸಂಖ್ಯೆ ಇಪ್ಪತ್ತು ಪರ್ಸೆಂಟ್ ಸೋತು ಹೋಗುವರಿದ್ದಾರೆ ವಾಕ್ಯ ಓದಿ ನಡೆಯುವರಲ್ಲಿ. ಉಳಿದ ಹತ್ತು ಪರ್ಸೆಂಟ್ನಲ್ಲಿ ನಾವು ನೀವು ಸೇರುವುದಕ್ಕಾಗಿ ವಾಕ್ಯ ಧ್ಯಾನಿಸೋಣ ಪ್ರಿಯರೇ. Praise the Lord. ನೋಹನ ಹಡಗು ನಲವತ್ತು ದಿವಸ ಜಲರಾಶಿಯ ಮೇಲೆ ನೀರಿನ ಮೇಲೆ ಅಲ್ಲಾಡುತ್ತಿರುವ ಸಂಗತಿ ನಾವು ತಿಳಿದಿದ್ದೇವೆ ಪ್ರಿಯರೇ ವಾಕ್ಯದ ಮೂಲಕ. ಆದರೆ ಅಷ್ಟೊಂದು ನೀರು ಎಲ್ಲಿಂದ ಬಂತೆಂದು ಕೆಲವರು ಮಂದಿ ಮಾತ್ರ ತಿಳಿದವರಾಗಿದ್ದಾರೆ ಪ್ರಿಯರೇ, ವಾಕ್ಯ ಓದುವವರು. ಮೊಟ್ಟ ಮೊದಲನೇದಾಗಿ ಮಹಾ ಅಗಾಧ ಜಲದ ರಾಶಿಯ ಬುಗ್ಗೆಗಳು ತೆರೆಯಲ್ಪಟ್ಟವು ಪ್ರಿಯರೇ. ಎರಡನೇದಾಗಿ ಆಕಾಶದ ತೂಬುಗಳು, ದ್ವಾರಗಳು ಬಿಚ್ಚಲ್ಪಟ್ಟವೆಂದು ನೋಡುತ್ತೇವೆ. ಈ ವಿಷಯದ ಬಗ್ಗೆ ಬೈಬಲ್ ಗ್ರಂಥದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ ಪ್ರಿಯರೇ. ಆದಿ ಆದಿಕಾಂಡ ಏಳನೇ ಅಧ್ಯಾಯ ಹನ್ನೊಂದನೇ ವಾಕ್ಯದಲ್ಲಿ ನೋಡುವುದಾದರೆ, ನೋಹನ ಜೀವಮಾನದ ಆರು ನೂರನೆಯ ವರ್ಷದ ಎರಡನೇ ತಿಂಗಳಿನ ಹದಿನೇಳನೆಯ ದಿನದಲ್ಲಿ ಭೂಮಿಯ ಕೆಳಗಿರುವ ಸಾಗರದ ಸೆಲೆಗಳು ಒಡೆದವು, ಆಕಾಶದ ತೂಬುಗಳು ತೆರೆದವು. ನಲವತ್ತು ದಿನವೂ ಹಗಲು ಇರುಳು ಭೂಮಿಯ ಮೇಲೆ ದೊಡ್ಡ ಮಳೆ ಸುರಿಯಿತು. ಆ ದಿನದಲ್ಲಿ ನೋಹನು, ಶೇಮ್, ಹಾಮ್, ಯೆಫೆತರೆಂಬ ಅವನ ಮೂವರು ಮಕ್ಕಳು, ಅವನ ಹೆಂಡತಿಯು, ಮೂರು ಮಂದಿ ಸೊಸೆಯರು ನಾವೆಯಲ್ಲಿ ಸೇರಿದರು. ಎಲ್ಲ ಪ್ರಾಣಿಗಳಲ್ಲಿ, ಅಂದರೆ ಸಕಲ ವಿಧವಾದ ಮೃಗ, ಪಕ್ಷಿ, ಕ್ರಿಮಿಕೀಟಗಳಲ್ಲಿಯೂ ಪಕ್ಷಿ ಮೊದಲಾದ ರೆಕ್ಕೆಯಿರುವ ಎಲ್ಲ ಜೀವಿಗಳಲ್ಲಿಯೂ ಎರಡೆರಡು ತಮ್ಮ ತಮ್ಮ ಜಾತಿಗನುಸಾರವಾಗಿ ನೋಹನ ಬಳಿಗೆ ಬಂದು ನಾವೆಯಲ್ಲಿ ಸೇರಿದವು. ದೇವರು ನೋಹನಿಗೆ ಅಪ್ಪಣೆ ಮಾಡಿಕೊಟ್ಟಂತೆ ಎಲ್ಲ ಪ್ರಾಣಿಗಳಲ್ಲಿ ಒಂದು ಗಂಡು ಒಂದು ಹೆಣ್ಣು ಈ ಮೇರೆಗೆ ಸೇರಿದವು. ಯೆಹೋವನಾದ ದೇವರು ನೋಹನನ್ನು ಒಳಗೆ ಇಟ್ಟು, ಹಡಗಿನ ಒಳಗಿಟ್ಟು ಮುಚ್ಚಿದನು. ಜಲಪ್ರಳಯವು ನಲವತ್ತು ದಿನ ಭೂಮಿಯ ಮೇಲೆ ಇದ್ದು ನೀರು ಹೆಚ್ಚುತ್ತಾ ನಾವೆಯನ್ನು ಎತ್ತಲು ಅದು ನೀರಿನ ಮೇಲೆ ತೇಲಾಡಿತು. ನೀರು ಪ್ರಬಲವಾಗಿ ಬಲು ಹೆಚ್ಚಲು ನಾವೆಯು ಅದರ ಮೇಲೆ ಚಲಿಸಿತು.
ನೀರು ಭೂಮಿಯ ಮೇಲೆ ಅತ್ಯಧಿಕವಾಗಿ ಪ್ರಬಲವಾದದ್ದರಿಂದ ಆಕಾಶ ಮಂಡಲದ ಕೆಳಗಿರುವ ಎಲ್ಲ ದೊಡ್ಡ ಬೆಟ್ಟಗಳು ಮುಚ್ಚಿ ಹೋದವು. ನೀರು ಆ ಬೆಟ್ಟಗಳಿಗಿಂತಲೂ ಹದಿನೈದು ಮೊಳ ಹೆಚ್ಚಲು ಅವುಗಳು ಸಂಪೂರ್ಣವಾಗಿ ಮುಚ್ಚಿ ಹೋದದ್ದರಿಂದ ಪಶು ಪಕ್ಷಿ ಮೃಗ ಕ್ರಿಮಿಗಳು ಮನುಷ್ಯರು ಸಹಿತವಾಗಿ ಭೂಮಿಯ ಮೇಲೆ ಸಂಚರಿಸುವ ಸಕಲ ಪ್ರಾಣಿಗಳು ಲಯವಾದವು, ಸತ್ತು ಹೋದವು. ಮೂಗಿನಿಂದ ಶ್ವಾಸ ಬಿಡುವ ಭೂಜಂತುಗಳೆಲ್ಲ ಸತ್ತವು. ಮನುಷ್ಯರು ಮೊದಲುಗೊಂಡು ಪಶು ಪಕ್ಷಿ ಕ್ರಿಮಿಗಳವರೆಗೂ ಭೂಮಿಯ ಮೇಲಿದ್ದೆಲ್ಲ ಎಲ್ಲ ನಾಶವಾಯಿತು. ಅವು ಭೂಮಿಯ ಮೇಲಿನಿಂದ ಲಯವಾಗಿ ಹೋದವು. ನೋಹನು ಅವನೊಂದಿಗೆ ಅವನೊಂದಿಗೆ ನಾವೆಯಲ್ಲಿದ್ದ ಜೀವಿಗಳು ಮಾತ್ರ ಉಳಿದರು. ಹೌದು ಪ್ರಿಯರೇ, ಇಲ್ಲಿವರೆಗೆ ಪ್ರಿಯರೇ. ಆದಿಕಾಂಡ ಏಳನೇ ಅಧ್ಯಾಯ ಹನ್ನೊಂದನೇ ವಾಕ್ಯದಿಂದ ಇಪ್ಪತ್ತ್ಮೂರನೇ ವಾಕ್ಯದವರೆಗೆ ವಿವರಿಸ್ತಿದೆ ಪ್ರಿಯರೇ. ಹೀಗೆ ಅಂದರೆ ದೇವ ಮಕ್ಕಳೇ, ಮೇಲಿನಿಂದಲೂ ಕೆಳಗಿನಿಂದಲೂ ಜಲಗಳು ಪ್ರವಹಿಸಿದ್ದರಿಂದ ಅದು ಜಲಪ್ರಳಯವಾಗಿ ಮಾರ್ಪಟ್ಟಿತು. ಸಾಧಾರಣವಾಗಿ ಹೆಚ್ಚು ಕಡಿಮೆ ಮಳೆ ಆಕಾಶದಿಂದ ಸುರಿಯಲ್ಪಟ್ಟಾಗ ಪ್ರವಾಹಗಳ ಸಮಸ್ಯೆಗಳನ್ನು ನಾವು ಎದುರಿಸುತ್ತೇವೆ. ಆದರೆ ಆಕಾಶದಲ್ಲಿರುವ ದೊಡ್ಡ ದೊಡ್ಡ ತೂಬುಗಳು, ಬುಗ್ಗಿಗಳು ಒಂದೇ ಸಾರಿ ಬಿಚ್ಚಲ್ಪಟ್ಟರೆ ಏನು ಜರುಗುವುದೆಂದು ಊಹಿಸಿ ನೋಡಿರಿ ಪ್ರಿಯರೇ. ಅದೇ ನಡೆದದ್ದು ಆ ಕಾಲದಲ್ಲಿ. ಆ ನೋಹನ ಜಲಪ್ರಳಯಕ್ಕೆ ಕಾರಣವೇನು? ದೇವರು ತಾನೇ ಹೀಗೆ ಹೇಳಿದ್ದಾನೆ ಪ್ರಿಯರೇ. ಆದಿಕಾಂಡ ಆರನೇ ಅಧ್ಯಾಯ ಐದನೇ ವಾಕ್ಯದಿಂದ ಎಂಟನೇ ವಾಕ್ಯದವರೆಗೆ. ಆದಿಕಾಂಡ ಆರನೇ ಅಧ್ಯಾಯ ಐದನೇ ವಾಕ್ಯದಿಂದ ಎಂಟನೇ ವಾಕ್ಯದವರೆಗೆ. ಅದೇನೆಂದರೆ, ಮನುಷ್ಯರ ಕೆಟ್ಟತನವು ಭೂಮಿಯ ಮೇಲೆ ಹೆಚ್ಚಾಗಿರುವುದನ್ನು ಅವರು ಹೃದಯದಲ್ಲಿ ಯೋಚಿಸುವುದೆಲ್ಲವೂ ಯಾವಾಗಲೂ ಬರೀ ಕೆಟ್ಟದ್ದಾಗಿರುವುದನ್ನು ಯೆಹೋವನಾದ ದೇವರು ನೋಡಿ ತಾನು ಭೂಮಿಯ ಮೇಲೆ ಮನುಷ್ಯರನ್ನು ಉಂಟು ಮಾಡಿದ್ದಕ್ಕೆ ಪಶ್ಚಾತ್ತಾಪಪಟ್ಟು ತನ್ನ ಹೃದಯದಲ್ಲಿ ನೊಂದುಕೊಂಡನು. ಮತ್ತು ಏಳನೇ ವಾಕ್ಯ, ಮತ್ತು ಯೆಹೋವನು ದೇವರು, ನಾನು ಸೃಷ್ಟಿಸಿದ ಮನುಷ್ಯ ಜಾತಿಯನ್ನು ಭೂಮಿಯ ಮೇಲಿನಿಂದ ಅಳಿಸಿ ಬಿಡುವೆನು, ಅದನ್ನು ಉಂಟು ಮಾಡಿದ್ದಕ್ಕೆ ನನ್ನಲ್ಲಿ ಪಶ್ಚಾತ್ತಾಪ ಹುಟ್ಟಿತು. ಮನುಷ್ಯರೊಂದಿಗೆ ಸಕಲ ಮೃಗ ಕ್ರಿಮಿ ಪಕ್ಷಿಗಳನ್ನು ಅಳಿಸಿ ಬಿಡುವೆನು ಅಂದುಕೊಂಡನು. ಆದರೆ ನೋಹನಿಗೆ ಯೆಹೋವನಾದ ದೇವರ ದಯವು ದೊರಕಿತು ಎನ್ನುವಂಥ ವಾಕ್ಯ ಪ್ರಿಯರೇ. ದೇವರು ಯಾಕೆ ಆ ಮೊದಲನೇ ಜನಾಂಗ, ಬಹಳ ಸಾವಿರ ವರ್ಷಗಳ ಸಮೀಪಕ್ಕೆ ಜೀವಿಸುವಂಥ ಮೊದಲನೇ ಯುಗದ ಆ ಜನರನ್ನು ಯಾಕೆ ನಾಶ ಮಾಡಿದನು? ನಲವತ್ತು ದಿವಸ ಮಳೆ ಸುರಿಸಿ. ಯೋಚಿಸಿ ನೋಡಿದರೆ ಪ್ರಿಯರೇ, ಮನುಷ್ಯರು ಅವರ ಕೆಟ್ಟತನವು ಯಾವಾಗಲೂ ಹೃದಯದಲ್ಲಿ ಯೋಚಿಸಿ ಕೆಟ್ಟತನವನ್ನು ಯೋಚಿಸುವುದನ್ನು, ಯಾವಾಗಲೂ ಬರೀ ಕೆಟ್ಟದ್ದನ್ನೇ ಯೋಚಿಸುವುದನ್ನು ನೋಡಿ, ಯಾವಾಗಲೂ ಕೆಟ್ಟದ್ದಾಗಿರುವುದನ್ನೇ ಅವರು ಕೈಗೊಳ್ಳುತ್ತಿರುವುದನ್ನು ತಂದೆಯ ದೇವರು ನೋಡಿ ಭೂಮಿಯ ಮೇಲೆ ಮನುಷ್ಯರನ್ನು ನಾಶ ಮಾಡುವ ಒಂದು ಆಲೋಚನೆ ಮಾಡಿಕೊಂಡನು ಪ್ರಿಯರೇ. ಪಶ್ಚಾತ್ತಾಪ ಪಟ್ಟನು, ನೊಂದುಕೊಂಡನು ತನ್ನ ಹೃದಯದಲ್ಲಿ ದೇವರು ಮಾನವರ ಬಗ್ಗೆ. ಹಾಗೂ ಆತನು ಸೃಷ್ಟಿಸಿದ ಮನುಷ್ಯ ಜಾತಿಯೊಂದಿಗೆ ಆ ಒಂದು ಪಶು ಪಕ್ಷಿ ಕ್ರಿಮಿಕೀಟಗಳೆಲ್ಲವನ್ನು ಅಳಿಸಿ ಬಿಡಬೇಕೆಂದು ದೇವರು ತೀರ್ಮಾನಿಸಿದನು. ಆದರೆ ಆ ಕಾಲದಲ್ಲಿ ನೋಹ ಎಂಬ ವ್ಯಕ್ತಿಗೆ ದೇವರ ದಯೆ ದೊರಕಿತ್ತು. ಒಬ್ಬಾತನೇ ದೇವರಿಗೆ ಅನುಕೂಲವಾಗಿ ಕಾಣಿಸಿದನು. ಅಂದರೆ ಸಂಪೂರ್ಣ ಅಲ್ಲ, ಅನು ಸಂಪೂರ್ಣ ಯೇಸುವಿನಲ್ಲಿ ಆತೀವಿ ಪ್ರಿಯರೇ, ಅನುಕೂಲವಾಗಿ ಕಂಡು ಬಂದನು ಬಂದನು. ಅವರ ಕುಟುಂಬ, ಸೊಸೆಯರು, ಮಕ್ಕಳು, ಹೆಂಡತಿಯನ್ನು ಕಾಪಾಡ್ತಾನೆ ಪ್ರಿಯರೇ. ಇಲ್ಲಿ ನೋಡುವುದಾದರೆ ನೋಹನ ಜಲಪ್ರಳಯದೊಳಗೆ ಏನು ನಡೆಯಿತು? ಪಾಪಿಗಳೆಲ್ಲರನ್ನು ದೇವರು ಮೊದಲನೇದಾಗಿ ಸಂಹರಿಸಿದನು, ಸಾಯಿಸಿದನು. ಎರಡನೇದಾಗಿ ಆ ಒಂದು ಹಡಗನ್ನು ಎತ್ತರ ಪ್ರದೇಶವಾದ ಅರಾರತ್ ಪರ್ವತದ ಮೇಲೆ ನಿಲ್ಲಿಸಿದನು ಪ್ರಿಯರೇ. ಹಾಗೂ ಈ ವಿಷಯವನ್ನು ಕುರಿತು ನಾವು ಮುಂದೆ ಆತ್ಮೀಯವಾಗಿ ಯೋಚಿಸಿ ನೋಡುವುದಾದರೆ ಪ್ರಿಯರೇ, ವಾಕ್ಯಗಳ ಮೂಲಕ ಪ್ರಭುವಿನ ಯೇಸುವಿನ ಎರಡನೇ ಆಗಮನ ಇದೆ ಪ್ರಿಯರೇ ಭೂಲೋಕಕ್ಕೆ. ಆತನ ಎರಡನೇ ಆಗಮನದಲ್ಲಿ ಆತನ ಪ್ರಿಯ ವಿಶ್ವಾಸಿಗಳನ್ನು, ಕನ್ಯೆಯಂತಿರುವ ವಿಶ್ವಾಸಿಗಳನ್ನು, ಮಕ್ಕಳನ್ನು, ಸಭೆಯ ಗುಂಪನ್ನು, ಚರ್ಚನ್ನು ಮೊದಲನೇದಾಗಿ ತನ್ನೊಂದಿಗೆ ಸ್ವರ್ಗ ಪರಲೋಕಕ್ಕೆ ತೆಗೆದುಕೊಂಡು ಹೋಗಲು ಒಂದು ದೊಡ್ಡ ಮಳೆಯನ್ನೇ ಸುರಿಸುತ್ತಾನೆ ಪ್ರಿಯರೇ. ಆಕಾಶದ ತೂಬುಗಳು, ದ್ವಾರಗಳು ಬಿಚ್ಚಲ್ಪಡುತ್ತವೆ. ಆದರೆ ಅದು ಅಕ್ಷರಶಃ ಸುರಿಯುವಂಥ ಜಲಪ್ರಳಯದಂಥ ನಾಶನಕರವಾದ ಮಳೆ ಅಲ್ಲ ಪ್ರಿಯರೇ. ಅದು ಆತ್ಮ ಸಂಬಂಧವಾದ ದೇವರ ಪರಿಶುದ್ಧಾತ್ಮನ ಒಂದು ಹಿಂಗಾ ಮುಂಗಾರು ಮಳೆ ಪ್ರಿಯರೇ. ಆತ್ಮ ಸಂಬಂಧವಾದ ಪರಿಶುದ್ಧ ದೇವರಾತ್ಮನ ಮಳೆ ವರ, ಅದು ದೇಹ ಆತ್ಮ ಪ್ರಾಣಗಳಿಗೆ ಅನುಭವ ಆಗುತ್ತದೆ ಪ್ರಿಯರೇ. ಪಿಶಾಚಿಯನ್ನು ಜಯಿಸಲು, ದೇಹ ಕಾರ್ಯಗಳು ಜಯಿಸಲು, ಲೋಕ ಆಕರ್ಷಣೆ ಜಯಿಸಲು, ಮರಣವನ್ನು ಜಯಿಸಲು ದೇವರು ಕೊನೆಯಲ್ಲಿ ಯೇಸುವ ಯೇಸುವಿನ ವಿಶ್ವಾಸಿಗಳಿಗೆ ನೀಡಿದ ನೀಡುವಂಥ ಪರಿಶುದ್ಧಾತ್ಮನ ಅಭಿಷೇಕದ ಮಳೆ ಪ್ರಿಯರೇ ಅದು ಮಾತಾಡುತ್ತದೆ. ಆ ಮಳೆ ಸುರಿಯುವಾಗ ಸಭೆ ಎನ್ನುವಂಥ ಹಡಗು ಆತನ ಎರಡನೇ ಬರುವಾಗ, ಯೇಸುವಿನ ಎರಡನೇ ಬರೋಣ ಬರುವಾಗ ಮಧ್ಯಾಕಾಶಕ್ಕೆ ಎತ್ತಲ್ಪಟ್ಟು ಕೊಂಡೊಯ್ಯಲ್ಪಡುತ್ತದೆ ಪ್ರಿಯರೇ ಸ್ವರ್ಗಕ್ಕೆ. ಆದ ಕಾರಣ ಹಿಂಗಾರು ಮಳೆಯನ್ನು ದಯಪಾಲಿಸಬೇಕೆಂದು ತಂದೆಯಾದ ದೇವರಲ್ಲಿ ಯೇಸು ನಾಮದಲ್ಲಿ ಬೇಡಿಕೊಳ್ಳಬೇಕು ಪ್ರಿಯರೇ. Praise the Lord. ಹಾಗೂ ಜಕರಿಯನ ಗ್ರಂಥ ಹತ್ತನೇ ಅಧ್ಯಾಯ ಒಂದನೇ ವಾಕ್ಯದಲ್ಲಿ ನಾವು ಹೀಗೆ ನೋಡುತ್ತೇವೆ ಪ್ರಿಯರೇ. ಜಕರಿಯ ಹತ್ತನೇ ಅಧ್ಯಾಯ ಒಂದನೇ ವಾಕ್ಯ ಅದೇನೆಂದರೆ ಪ್ರಿಯರೇ, ಅಲ್ಲಿ ಹೆಡ್ಡಿಂಗ್ ಪೀಠಿಕೆ ಏನಿದೆ ಪ್ರೇರೆ, ಕಣಿಯವರಲ್ಲಿ ನಂಬಿಕೆ ಇಡಬಾರದೆಂದು. ದೇವರ ಶಕ್ತಿಯನ್ನು ಬಿಟ್ಟು, ಯೇಸುವನ್ನು ಬಿಟ್ಟು ಮಾನವ ಶಕ್ತಿಯಲ್ಲಿ ವಿಶ್ವಾಸ ಇಡಬಾರದು ಪ್ರೇರೆ, ಅದು ಪಿಶಾಚಿಗೆ ಸಂಬಂಧಪಟ್ಟಿದ್ದು. ಹತ್ತನೇ ಅಧ್ಯಾಯ ಜಕರಿಯ ಒಂದನೇ ವಾಕ್ಯ, ಮಳೆಯಾಗುವಂತೆ ಹಿಂಗಾರಿನಲ್ಲಿ ಯೆಹೋವನನ್ನು ಬೇಡಿಕೊಳ್ಳಿರಿ. ದೇವರನ್ನು, ಯೆಹೋವನಾದ ದೇವರೇ ಮಿಂಚುಗಳನ್ನು ಉಂಟು ಮಾಡುವಾತನಾಗಿದ್ದಾನೆ ಪ್ರೇರೆ. ಮನುಷ್ಯರಿಗೆ ಸಮೃದ್ಧಿಯಾದ ಮಳೆಯನ್ನು ದಯಪಾಲಿಸುತ್ತಾನೆ, ದೈಹಿಕ ಆತ್ಮಿಕ ಎಲ್ಲರಿಗೂ ಹೊಲದ ಪೈರನ್ನು ಅನುಗ್ರಹಿಸುತ್ತಾನೆ ಊಟ ಮಾಡಲು. ವಿಗ್ರಹಗಳು ನುಡಿಯುವುದು ಸುಳ್ಳು, ನಾವು ಮಾಡಿದ ದೇವರುಗಳು. ಕಣಿಯವರು ಕಾಣುವುದು ಸುಳ್ಳು, ಅವುಗಳು ತಿಳಿಸುವ ಕನಸುಗಳು ಕಲ್ಪಿತ, ಹೇಳುವ ಸಮಾಧಾನವು ವ್ಯರ್ಥ. ಆದುದರಿಂದ ನನ್ನ ಜನರು ದಿಕ್ಕುಪಾಲಾಗಿದ್ದಾರೆ, ಕುರುಬನಿಲ್ಲದ ಕಾರಣ ಬಾಧೆಗೆ ಒಳಗಾಗಿದ್ದಾರೆ. ಹೌದು ಪ್ರೇರೆ, ನಾವು ಯೇಸುವನ್ನು ವಿಶ್ವಾಸಿಸಿ ಯೇಸುವಿನಲ್ಲಿ ಅಭಿವೃದ್ಧಿ ಹೊಂದಿದ, ಯೇಸುವಿನಂತೆ ಜೀವಿಸುವ, ಯೇಸುವಿನ ಆತ್ಮವನ್ನು ಪಡೆದು ಶಕ್ತಿ ಪರಾಕ್ರಮಗಳನ್ನು ನಡೆಸುವಂಥ ಸಾಕ್ಷಿ ಜೀವಿತ ನಡೆಸುವ ಪರಿಶುದ್ಧರನ್ನು ಹಿಂಬಾಲಿಸಬೇಕು ಪ್ರೇರೆ. ಯೇಸುವನ್ನು ಹಿಂಬಾಲಿಸಬೇಕು, ಆತನ ಒಳ್ಳೆಯ ಶಿಷ್ಯರನ್ನು ಹಿಂಬಾಲಿಸಬೇಕೆಂದು ವಾಕ್ಯ ಅರ್ಥ ಪ್ರೇರೆ. Praise the Lord. ನಾವು ವಿಶೇಷವಾಗಿ ಗುರುತಿಸಬೇಕಂದ್ರೆ ಪ್ರೇರೆ, ಈ ಕಾಲದಲ್ಲಿ ನಾವು ನೋಡುವುದಾದರೆ ಕೆಲವು ಕಾಲದಿಂದಲೂ ನಮ್ಮ ದೇಶದಲ್ಲಿ ಒಂದು ಬಲವಾದ ಪರಿಶುದ್ಧಾತ್ಮನ ಮಳೆ ಸುರಿಯಲ್ಪಡುತ್ತಿದೆ ವಿಶ್ವಾಸಿಗಳ ಮಧ್ಯೆ, ಯೇಸುವಿನ ಹಿಂಬಾಲಕರ ಸಮಾಜದಲ್ಲಿ. ದೇವರ ಮಕ್ಕಳೇ, ಇದು ಯೇಸು ಕ್ರಿಸ್ತ ಬರುವ, ಸ್ವರ್ಗದಿಂದ ಎರಡನೇ ಸಾರಿ ಬರುವ ಅಂತ್ಯದ ಸೂಚನೆ ಸಮಯ ಪ್ರೇರೆ. ಆದ್ದರಿಂದ ನಮ್ಮನ್ನು ನಾವು ಸಿದ್ಧ ಮಾಡಿಕೊಳ್ಳುವ ದಿನಗಳು ಪ್ರೇರೆ. ಆತನ ಬರೋಣದಲ್ಲಿ ನಾವು ಕೈ ಬಿಡಲ್ಪಡಬಾರ್ದು ಪ್ರೇರೆ. ಸಿದ್ಧ ಹೋಗ್ಬೇಕು ಇವಾಗಲೇ, ಪಾಪ ಬಿಟ್ಟು. ಇಲ್ದಿದ್ದರೆ ಬಿಡಲ್ಪಟ್ಟರೆ ಪಿಶಾಚಿ ಶಾಸನ ಶುರುವಾಗುತ್ತದೆ ಪ್ರೇರೆ. ಏಳು ವರ್ಷಗಳು. ಅದರಲ್ಲಿ ಈಗ ವಿಶ್ವಾಸ ಕಾಪಾಡಿಕೊಳ್ಳದಿದ್ದರೆ, ಈಗ ರಕ್ಷಣೆ ಹೊಂದದಿದ್ದರೆ, ಯೇಸುವಿನ ಪಕ್ಷಕ್ಕೆ ಸೇರದಿದ್ದರೆ, ಆ ಕಾಲದಲ್ಲಿ ಬಿಡಲ್ಪಟ್ಟ ಕಾಲದಲ್ಲಿ ಏಳು ಭಯಂಕರ ವಿಪತ್ತುಗಳನ್ನು ಅನುಭವಿಸಬೇಕಾಗುತ್ತದೆ. ಆಗ ಇನ್ನೂ ನಂಬಲು ಸಾಧ್ಯವಾಗುವುದಿಲ್ಲ ಪಿಶಾಚಿ ಅಧಿಕಾರದಲ್ಲಿ. ದಯವಿಟ್ಟು ಯೇಸುವನ್ನು ಸ್ವಂತ ರಕ್ಷಕನಾಗಿ ಸ್ವೀಕರಿಸಬೇಕೆಂದು, ರಕ್ಷಣೆ ಹೊಂದಬೇಕೆಂದು, ಶ್ರೇಷ್ಠ ಆತ್ಮದ ಜೀವಿತ ಇದೆ ಇನ್ನೊಂದು, ಅದರೊಳಗೆ ಯೋಗ್ಯತೆ ಪಡೆಯಬೇಕೆಂದು. ಯೇಸುವನ್ನು ಬಿಟ್ಟರೆ ಯೋಗ್ಯತೆ ಪತ್ರ ಇಲ್ಲ ಪ್ರಿಯರೇ ಸ್ವರ್ಗಕ್ಕೆ ಹೋಗಲು. ಆತನ ರಕ್ತವೇ ಯೋಗ್ಯತೆ ಪತ್ರ. ತಂದೆಯನ್ನು ಬೇಡಿಕೊಂಡು ಆತನು ಪರಿಶುದ್ಧಾತ್ಮವನ್ನು ನಿಮಗೆ ಕಳಿಸಿಕೊಡುತ್ತಾನೆ. ಆ ಪರಿಶುದ್ಧಾತ್ಮ ಮೂಲಕ ನಾವು ಪಾಪ, ಶಾಪ, ಕೋಪ, ಮರಣ, ದುಃಖ, ಸಂಕಟಗಳನ್ನು ಜಯಿಸಿ, ಸಮಾಧಿ ಜಯಿಸಿ ಸ್ವರ್ಗಕ್ಕೆ ಹೋಗಲು ನಮ್ಮೆಲ್ಲರಿಗೂ ಸಾಧ್ಯ ಪ್ರಿಯರೇ. ಸ್ವರ್ಗದಲ್ಲಿ, ಭೂಮಿಯಲ್ಲಿ, ಪಾತಾಳಗಳಲ್ಲಿ ಎಲ್ಲ ಶಕ್ತಿಗಳು ಪಿಶಾಚಿ ಶಕ್ತಿಯೊಂದಿಗೆ ಆತನ ಹೆಸರಿಗೆ ಮೊಣಕಾಲು ಊರುತ್ತವೆ ಪ್ರಿಯರೇ. ಆ ಒಂದು ಪಿಶಾಚಿ ಎಳೆದಂಥ ಅಂಧಕಾರ ಮೊರೆ ನಿಮ್ಮ ಕಣ್ಣುಗಳಿಂದ ಕಳಚಿ ಬೀಳಲೆಂದು ಯೇಸುವಿನ ಮಕ್ಕಳ ಪ್ರಾರ್ಥನೆ ಪ್ರೇರೆ, ಪ್ರಾರ್ಥನೆ ಪ್ರೇರೆ. ಇಲ್ಲಿವರೆಗೆ ಕೆಲವು ದೇವರ ವಾಕ್ಯ ಬಂದ ಭಾಗದಿಂದ ಜಲಪ್ರಳಯ, ಆಕಾಶದ ತೂಬುಗಳು, ಆಕಾಶದ ಬುಗ್ಗೆಗಳು ಎನ್ನುವಂಥ ಅಂಶ ಧ್ಯಾನಿಸಿದೆವು ಪ್ರೇರೆ. ಹಳೆಯ ಒಂದು ಯುಗ ನಾಶವಾಯಿತು, ಅದರ ಬಗ್ಗೆ ಇದನ್ನು ಅರ್ಥ ಮಾಡಿಕೊಳ್ಳಿ ಪ್ರೇರೆ. ದೇವರ ಬಳಿಗೆ ಬನ್ನಿರಿ, ನಿಜವಾದ ಆತ್ಮಕ್ಕೆ ತಂದೆಯಾಗಿರುವ ಆತನ ಬಳಿಗೆ ಬನ್ನಿರಿ. ಹೀಗೆ ನೀವು ಆತ್ಮದಲ್ಲಿ, ದೇಹದಲ್ಲಿ, ಮನಸ್ಸಿನಲ್ಲಿ ಸ್ವಸ್ಥರಾಗಿ ಬಾಳಬೇಕೆಂದು ಪಿಶಾಚಿಯನ್ನು ಆತನ ತಂತ್ರಗಳನ್ನು, ರೋಗ ಬಾಧೆ, ಇಕ್ಕಟ್ಟು ಬಿಕ್ಕಟ್ಟು, ದುಃಖ, ಅನಾರೋಗ್ಯ, ಆತ್ಮಹತ್ಯೆ, ಚಿಂತೆ, ದರಿದ್ರತೆ, ಅಂಧಕಾರ, ಮೋಸ, ಬಂಡತನ, ಅಕ್ರಮ ಜೀವಿತ, ಭೇದ ಭೇದಭಾವ ಎಲ್ಲವುಗಳಿಂದ ಬಿಡುಗಡೆ ಹೊಂದಿರಿ ಪ್ರೇರೆ. ದೇವರಲ್ಲಿ ಸಮೃದ್ಧಿ ಜೀವವಿದೆ, ಯೇಸುವಿನಲ್ಲಿ ಬಂದು ಆನಂದಿಸಿರೆಂದು ಬೇಡಿಕೊಳ್ಳುತ್ತೇನೆ ಯೇಸು ಕ್ರಿಸ್ತ ನಾಮದಲ್ಲಿ, ಆಮೇನ್. ಪ್ರಾರ್ಥಿಸೋಣ ಪ್ರೇರೆ. ತಂದೆಯೇ, ಆತ್ಮಸ್ವರೂಪನಾದ ಪ್ರಿಯ ದೇವನೇ, ನಮ್ಮ ಸೃಷ್ಟಿಕರ್ತನೇ, ರಕ್ಷಕನೇ, ಪೋಷಕನೇ, ದೇವ, ಇಲ್ಲಿಯವರೆಗೆ ಅದ್ಭುತವಾಗಿ ನಮ್ಮೆಲ್ಲರ ಜೀವಿತಗಳಲ್ಲಿ ಅದ್ಭುತ ಆಲೋಚನೆ ನೀಡುತ್ತಾ, ಪರಾಕ್ರಮ ಕಾರ್ಯ ಮಾಡುತ್ತಾ, ನಿತ್ಯನ ತಂದೆಯಾಗಿ, ಸಮಾಧಾನ ಪ್ರಭುದೇವರಾಗಿ ನಮ್ಮೆಲ್ಲರನ್ನು ಕಾಪಾಡುತ್ತಾ ಬಂದಿದ್ದಕ್ಕಾಗಿ ಧನ್ಯವಾದ ಯೇಸುವೆ. ನಿಮ್ಮ ವಾಕ್ಯವನ್ನು ಪ್ರಭುವೇ, ಆತ್ಮಸ್ವರೂಪನ ದೇವರೇ, ನಿಮ್ಮ ವಾಕ್ಯವನ್ನು ಧ್ಯಾನಿಸಿದ್ದೇವೆ ಪ್ರಭುವೇ. ಆ ನಲವತ್ತು ದಿವಸ ಹಗಲು ರಾತ್ರಿ ಜಲಪ್ರಳಯ ಬಂದು ಆ ಮೊದಲನೇ ಜನಾಂಗವನ್ನು ಸ್ವಾರ್ಥ, ಪಾಪ, ಕಾಮ, ಮೋಹದಿಂದ ಕಣ್ಣು ಮುಚ್ಚಿ ನಿನ್ನನ್ನು ಬಿಟ್ಟು ಜೀವಿಸಿದ ಜನರನ್ನು ನೀವು ನಾಶ ಮಾಡಿದಿರಿ. ಅವರಲ್ಲಿ ಒಂದೇ ಕುಟುಂಬವನ್ನು, ನೋಹನ ಕುಟುಂಬವನ್ನು, ಆತನ ಮೂವರು ಗಂಡು ಮಕ್ಕಳು, ಮೂವರು ಸೊಸೆಯವರು, ಎಂಟು ಜನರನ್ನು ಆ ಒಂದು ಜಲಪ್ರಳಯದಿಂದ ರಕ್ಷಿಸಿದಿರಿ ಪ್ರೇರೆ ಪ್ರಭುವೆ. ಹಾಗೆಯೇ ತಂದೆ, ಇಂದಿಗೂ ಕೂಡ ಈ ಪಾಪ ಲೋಕದಲ್ಲಿ ನಾವು ಜೀವಿಸ್ತಿರುವಾಗ ನೋಹನ ಕುಟುಂಬದಂತೆ ಪ್ರತ್ಯೇಕವಾಗಿ ಜೀವಿಸಲು, ನೀವೆರಡನೇ ಸಾರಿ ಬರುವಾಗ ಅದ್ಭುತವಾಗಿ ನೋವನಂತೆ ರಕ್ಷಿಸಲ್ಪಡಲು, ಯೇಸುವನ್ನು ವಿಶ್ವಾಸಿಸಿ ನಿಮ್ಮ ಕುಟುಂಬಕ್ಕೆ ಸೇರಲು ನಮಗೆ ಸಹಾಯ ಮಾಡಿರಿ. ದೇವ, ಆ ಕಾಲದಲ್ಲಿದ್ದ ಜನರು ನಿಮ್ಮನ್ನು ದುಃಖಪಡಿಸಿದ ಕಾರ್ಯ ಮಾಡಿದರು, ಸ್ವಭಾವದಲ್ಲಿದ್ದರು. ನೀವು ನೊಂದುಕೊಂಡು ಯಾಕೆ ಸೃಷ್ಟಿಸಿದ್ದೆನು ಇವರನ್ನೆಂದು ನೊಂದುಕೊಂಡಿರಿ. ಅಂಥ ಜಾತಿಗೆ ನಾವು ಸೇರದೆ ನೋಹನ ಜಾತ್ ಕುಟುಂಬಕ್ಕೆ ಸೇರುವಂತೆ, ನಿಮ್ಮ ಪ್ರಿಯ ಕುಟುಂಬ ಪ್ರಿಯ ಕುಮಾರ ಯೇಸುವಿನ ಸ್ವಭಾವಕ್ಕೆ ಸೇರುವಂತೆ ಅನುಗ್ರಹಿಸಬೇಕೆಂದು ಈ ವಾಕ್ಯ ಕೇಳುತ್ತಿರುವ ಎಲ್ಲ ಮಕ್ಕಳನ್ನು ನಿಮ್ಮ ಪರಿಶುದ್ಧಾತ್ಮನ ಜ್ಞಾನವನ್ನು, ಅಗ್ನಿಯನ್ನು, ಅಭಿಷೇಕವನ್ನು ತೆರೆದುಕೊಡಬೇಕೆಂದು, ರಕ್ಷಣೆ ಹೊಂದಿ ಸತ್ಯಕ್ಕೆ ಸೇರುವಂತೆ ಅನುಗ್ರಹಿಸಬೇಕೆಂದು, ದೇಹಾತ್ಮ ಪ್ರಾಣಗಳಲ್ಲಿ ಸೌಖ್ಯ ಸಂತೋಷ ಅನುಗ್ರಹಿಸಬೇಕೆಂದು, ಬಿಡುಗಡೆ ಅನುಗ್ರಹಿಸಬೇಕೆಂದು, ಯೇಸು ಕ್ರಿಸ್ತ ನಾಮದ ಅಭಿಷೇಕಿಸಬೇಕೆಂದು ಯೇಸು ಕ್ರಿಸ್ತ ನಾಮದ ಪ್ರಾರ್ಥನೆ ತಂದೆ ದೇವರೇ, ಆಮೇನ್, ಆಮೇನ್, ಆಮೇನ್. Praise the Lord. ದೇವರಿಗೆ ಪ್ರಿಯ ಮಕ್ಕಳೇ, ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ತಂದೆಯಾದ ದೇವರ ಮಹಾಪ್ರೀತಿಯು, ಯೇಸು ಕ್ರಿಸ್ತನ ಅದ್ಭುತ ಕೃಪೆಯು, ಪರಿಶುದ್ಧಾತ್ಮನ ಮಹಾ ಸಂಯಮವು, ರಕ್ಷಣೆಯು, ನಡೆಸುವಿಕೆಯು ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಸಕಲ ಕಾರ್ಯಗಳಲ್ಲಿ ಸಫಲಗೊಳಿಸುವಂತಿರಲಿ, ಸಜೀವಗೊಳಿಸಲಿ, ಸಂತೋಷಗೊಳಿಸಲಿ, ಧೈರ್ಯ ನೀಡಲಿ. ತಮ್ಮ ಅದ್ಭುತ ನಾಮದಲ್ಲಿ, ವಾಕ್ಯದಲ್ಲಿ, ಜ್ಞಾನದಲ್ಲಿ, ಯೇಸು ಕ್ರಿಸ್ತ ನಾಮದಲ್ಲಿ, ಆಮೇನ್. Praise the Lord. Amen.